ಬಂಗಾರಕ್ಕ ಇಲ್ಲಿಗೆ ಕರ್ಕೊಂಬಂದಿ? ಅಲ್ಲೇ ಹೇಳ್ಬೇಕಿಲ್ಲ, ಇಷ್ಟು ದೂರ ಯಾಕೆ ಕರ್ಕೊಂಬಂದು ಹೇಳಕತ್ತಿ? ಅಂತ ಅದು ಸಿಗರೇಟ್ ಏನೈತಿ? ಅದು ಹಂಗಲ್ಲಲೇ, ನಾನು ಅದನ್ನ ಹೇಳ್ಬೇಕ ಹೇಳ್ಬಾರ್ದ ಒಂದು ಗೊತ್ತಾಗ್ತಿಲ್ಲ. ನಾನು ನೀ ಯಾರ ಮುಂದೆ ಹೇಳಂಗಿಲ್ಲ ಇಲ್ಲ, ಮತ್ತೆ ನಿನ್ನ ನಂಬ್ಲೆ ನಾನು? ಯವ್ವ ಬಂಗಾರಕ್ಕ, ನಿನಗೆ ಅಷ್ಟು ನನ್ನ ಮ್ಯಾಲ ನಂಬಿಕೆ ಇರ್ಲಿಕ್ಕಂದ್ರೆ ಬೇಡವಾ, ಹೇಳಕ್ ಹೋಗ್ಬೇಡ. ಹಾಂ, ಮತ್ತೆ ಎಲ್ಲಿ ಕಿರಿಕಿರಿ ಹಂಗಂತೆ ಅಲ್ಲಿ. ಹ್ಞೂ ಬಿಡವ, ಮತ್ತೆ ಯಾಕೆ ಸುಮ್ಮನೆ ಹೇಳೋದು. ಅಯ್ಯ ಬೇಡ, ನಾನು ಬಿಟ್ಟ ಬಿಟ್ಲಲ್ಲ, ಇಲ್ಲ ಅಲ್ಲಿ ಹೇಳ್ತೀನಿ ಅಂತ ಹೇಳ್ತಾಳ ಅನ್ಕೊಂಡೆ, ಈಗ ನೋಡಿದ್ರೆ ಬಿಟ್ಟ ಬಿಟ್ಲ ಬಂಗಾರಕ್ಕ ಹೇಳೋದು. ಬೇಡ ಬೇಡ, ಇದು ಬೇರೆ ರೀತಿಯಿಂದ ಹೇಳ್ತೀನಿ ಅಂದ್ರೆ. ಹಾಂ, ಇಲ್ಲಿಕಂದ್ರೆ ಮತ್ತೆ ಹೇಳಲಿಕ್ಕಂದ್ರೆ ನಂಗೆ ನಿದ್ದೆ ಬರಂಗಿಲ್ಲ ರಾತ್ರಿನಾಗ. ಏನೈತಿ ಅಂಥದ್ದೇನೈತಿ, ಅದ್ರಾಗ ಏನೈತಿ, ಒಳಗ ಏನೈತಿ ಅಂತೇಳಿ ನಾನು ತಿಳ್ಕೊಬೇಕಿಲ್ಲ. ಹಾಂ, ಏನೋ ಬಿಟ್ಟ ಬಿಟ್ಲಿಕ್ಕೆ ಇಲ್ಲ, ಬೇರೆ ಬೇರೆ ರೀತಿಯಿಂದ ಕೇಳ್ತೀನಿ. ಹಂಗಲ್ಲ ಬಂಗಾರಕ್ಕ, ನಿನಗೆ ಹೇಳಬೇಡ ಅಂತ ಹೇಳತ್ತಿಲ್ಲ ನಾನು. ಅಂದ್ರೆ ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೆ. ಮತ್ತೆ ನೋಡುವ, ನೀನು ಹೇಳೋದು ಬಿಟ್ಟೆ ಅಂದ್ರೆ ನಿನಗೆ ಮತ್ತೆ ಮನಸ್ಸಿನಾಗ ಅದು ಹಂಗ ಕಟ್ಟಿತೈತಿ. ಹಾಂ, ಒಬ್ರು ಮುಂದೆ ಹೇಳ್ಕೊಂಡ್ರನ ಅದು ಮನಸ್ಸಿನಾಗಿಂದು ಭಾರ ಹಿಡಿ ಇಳಿದು ಗೊತ್ತನ. ಇಲ್ಲಿಕಂದ್ರ ನೋಡು, ನಿನ್ನ ಮನಸ್ಸಿನಾಗ ಹಂಗ ಕುಂದಿರ್ತೈತಿ, ಮತ್ತೆ ಯಾರ ಒದರ್ದಂಗ ಆಗುದು, ಮತ್ತೆ ಯಾರ ಈ ಕಡೆ ಈ ಕಡೆ ಓಡಾಡ್ದಂಗ ಆಗುದು, ಮತ್ತೆ ನಿನಗೊಂಥರ ಆಗುದು. ಈಗ ನೀನು ಹೇಳಿದೆ ಅಂದ್ರೆ ಅದಕ್ಕೆ ಏನಂತೇಳಿ ನಾನು ಹೇಳ್ತೀನಿ, ಅದಕ್ಕೆ ಪರಿಹಾರ ಏನೈತಿ ಏನಿಲ್ಲ ಅಂತಂದು ಹೇಳ್ತೀನಿ. ನನ್ನ ಮೇಲೆ ನಂಬಿಕೆ ಐತಿಲ್ವ ನಿನಗೆ ಬಂಗಾರಕ್ಕ? ಐತೆ ಬಾ, ಐತಿ. ಹಾಂ, ಈಗ ನಾನು ಕತೆ ಹೇಳುವೆ, ನನ್ನ ಕತೆ ಹೇಳುವೆ. ನಾನು ಸಣ್ಣೇಕಿ ಇದ್ದಾಗ ಅಲ್ಲಿ ನಾನು ಹೊಲಕ್ಕೆ ಹೋಗ್ತಿದ್ದಾಗ ಒಂದ ಹುಡುಗ ಬಂದು ನನ್ನ ಮುಂದೆ ನಿಲ್ತಿದ್ದ. ಬಂಗಾರಕ್ಕ, ನೀ ಹಾಡ ಹೇಳ್ಕೊತ ಹೇಳಿದ್ರೆ ನನಗೇನು ತಿಳಿಯಂಗಿಲ್ಲ. ಕುಂದ್ರು ಕುಂತು ಚಂದಾಗ ಹೇಳ. ಯವ್ವ ಯವ್ವ ಬಂಗಾರಕ್ಕ, ಮಾರಿ ಹಂಗ್ಯಾಕ್ ಮಾಡಿದೆ ಯವ್ವ? ಏನ್ ಅಂತದೈತಿ?
ಆ ನನ್ನ ಬಂಗಾರಿ ಬಂದು ಕುಂತಾಳ. ಹಾಂ, ಈಕಿನ ನೋಡಾಕತ್ರ ನನಗೆ ಬರೀ ನೋಡಬೇಕು ಅನ್ಸಕತ್ತೈತಿ. ಹಾಂ, ಈಕಿನ ಎಲ್ಲೇ ನೋಡಿನಲ್ಲ ಅನ್ನೋ ನೆನಪು ಬರಾಕತ್ತಿ ಬಿಟ್ಟೈತಿ ನನಗೆ. ಈಕಿನ ಎಲ್ಲಿ ನೋಡೀನಿ, ಈಕಿನ ನೋಡೋಣ ನನ್ನ ಮನಸ್ಸು ಯಾಕೆ ಈಕಿನ ಕಡೆನೇ ಹೊಳತು. ಹಳ್ಳ್ಯಾಗ ಇಷ್ಟು ಮಂದಿ ಅದಾರ, ಒಬ್ಬರ ಕಡೆನೂ ಹೊಳ್ಳಿಲ್ಲ, ಈಕಿನ ಕಡೆನೇ ಯಾಕೆ ನನ್ನ ಮನಸ್ಸು ಹೊಳ್ತು? ಈಕಿನ ನೋಡಬೇಕು ನೋಡಬೇಕು ಅಂತ ಆತುರ್ತೈತಿ. ಚಂದ ಅದಾಳ ಖರೆ, ಆದ್ರೆ ಮನಸ್ಸಿನಾಗ ಎಲ್ಲೇ ಈಕಿನ ನೋಡಿನಲ್ಲ ನೋಡಿನಲ್ಲ ಅನ್ನೋದು ಕಾಡಕತ್ತೈತಿ. ಅದು ಯಾಕೆ ನಮ್ಗೆ ನೆನಪು ಬರಾಕತ್ತಿಲ್ಲ ಅಂದರು ಭಾಳ ಚಂದದ. ಹ್ಞೂ, ಈಕಿ ನನ್ನ ಹೆಂಡತಿ ಆಗ್ಬೇಕಾಗಿತ್ತು. ಏನು ಮಾಡೋದು, ಈಕಿ ಇಲ್ಲಿ ನಾವಲ್ಲಿ, ಈಕಿ ಯಾರ ಏನು. ಆದ್ರೆ ಎಲ್ಲೇ ನೋಡೀನಿ, ಹಿಂದಿನ ಜನ್ಮದಾಗ ಏನಾರ ಇಬ್ಬರು ಗಂಡ ಹೆಂಡ್ತಿ ಗಿಂಡ ಹೆಂಡ್ತಿ ಆಗಿದ್ದೇವೆ ನಾವು ಏನಾರ ಗೊತ್ತಿಲ್ಲ. ಆದರೂ ಈಕಿ ನೋಡ್ಕೊತ ಹಿಂಗೆ ಅಡ್ಡಾಡ್ತೀನಿ. ಏನ ಹೇಳಕ್ಕೆ ಬಂದಾಳ, ಸಪ್ಪಗೆ ಮಾಡ್ಯಾಳ ಮಾರಿನ. ಹಾಂ, ಏನು ಹೇಳ್ತಾಳೆ ಕೇಳು ನಿಂದ್ರು.
ಬಂಗಾರಕ್ಕ, ಯವ್ವ ಹೇಳವ, ಏನಂತ ನಿನ್ನ ಕತೆ? ನೀನು ಹಂಗೆ ಮಾಡಿದ್ರ ನನಗೂ ಮನಸ್ನ್ಯಾಗ ಬ್ಯಾಸರ ಆಗುತ್ತೆ ಬಂಗಾರಕ್ಕ, ಅಳು ಬರುತ್ತೆ. ಆದ್ರೇನು ಕಣ್ಣ ನೀರು ಬರಾಕತ್ತಿಲ್ಲ. ನೀ ಏನ್ ಹೇಳ್ತಿ ಅಂತೇಳಿ ಕ್ಯೂಟಿಸಲ್ಲಿ ಕೂತೀನಿ, ಅಯ್ಯವ್ವ, ಹ್ಞೂ ಹೇಳ ಬಂಗಾರಕ್ಕ, ನಿನ್ನ ಕಥೆಯನ್ನು ಹೇಳು ಬಂಗಾರಕ್ಕ.
<laughs> ಕ್ಯೂಟಿಸ್ ಎಲ್ಲ ಅಂತ. ಕ್ಯೂಟಿಸ್ ಅಂದ್ರೆ ಏನು ಅಂದ್ರೆ ಕ್ಯೂರಿಯಾಸಿಟಿ. ಯಪ್ಪ, ಇವ್ರ ಬಾಯಾಗ ಇಂಗ್ಲೀಷು ಭಾಳ ಚಂದ ಬರುತ್ತೆ, ಭಾಳ ಚಂದ ಮಾತಾಡ್ತಾಳೆ ನೋಡಿ ಹೆಣ್ಮಗಳು. ಹಾಂ.
ಆಶಿ, ನಾನು ಸಣ್ಣಕ್ಕಿದ್ದಾಗ ಲಂಗ ಜಂಪರ್ ಹಾಕೋತಿದ್ದೇನೆ. ಎರಡೇ ಎರಡು ಲಂಗ ಜಂಪರ್ ಇದ್ದು ಭಾಳ ಚಂದಿದ್ದು. ಅವ ಹೊಳೆ ಮುಳ್ಳೆ ಒಗ್ದು ಒಗದು ಒಗದು ಅವ ಹಾಕೋತಿದ್ದೆ. ಇಟ್ಟುದ್ದ ಹೆಣಲ್ ಹಾಕೊಂಡು ಹೊಂಟ್ರ ನನ್ನ ಹಳ್ಳ್ಯಾಗ ನಿಂತು ನೋಡ್ತಿದ್ರು, ಅಟ್ಟು ಚಂದಿದ್ದೆ. ಹ್ಞೂ ಸಾಲಿಗೆ ಹೋಗಂದ್ರೆ ಸಾಲಿಗೆ ಹೋಗ್ಲಿಲ್ಲ, ಮೂರನೇ ಕಲ್ತು ಬಿಟ್ಬಿಟ್ನೆ. ಏನು ಮಾಡಲಿ, ನನಗೆ ಅಟ್ಟು ವಿದ್ಯೆ ತಲೆಗೆ ಹತ್ತಲಿಲ್ಲ, ಬಿಟ್ಬಿಟ್ಟೆ. ನಮ್ಮ ಅಣ್ಣದೇರು ಹಿಂಗೆ ಅಡ್ಡಾಡ್ತಿದ್ರು, ಏನೂ ದುಡಿತಿದ್ದಿಲ್ಲ. ನಮ್ಮವ್ವ ನಮ್ಮಪ್ಪ ಭಾಳ ಕಷ್ಟ ಬೀಳ್ತಿದ್ರು. ನನ್ನ ಹೊಲಕ್ಕೆ ಬಾವೆ ಹೋಗೋಣ ಅಂತೇಳಿ ನಮ್ಮವ್ವ ಕರ್ಕೊಂಡು ಹೋಗಿದ್ಲು. ನಮ್ಮ ಮುಂಜಾನೆ ಹೋಗಕ್ಕೆ ನಾ ರೊಟ್ಟಿ ಬಡ್ಕೊಂಡು ಬುತ್ತಿ ತೊಗೊಂಡು ಹೊಕ್ಕಿದ್ದೆ. ಅವಾಗ ಒಂದು ಹುಡುಗ ಸಾಲಿಗೆ ಹೋಗಿದ್ದ. ಹೋಗಾಗ ಬರಾಗ ನನ್ನ ನೋಡವ. ನಾನು ಯಾರ ಇವ ನನ್ನ ನೋಡ್ತಾನಲ್ಲ ಅಂತಂದು ಸುಮ್ಮ ಹೊಕ್ಕಿದ್ದೆ. ಒಂದಿನ ನಿಂತು ಮಾತಾಡ್ಸೇ ಬಿಟ್ಟ. ನಾನಿನ್ನ ಪಿರುತಿ ಮಾಡ್ತೀನಿ, ನೀನು ನನ್ನ ಪಿರುತಿ ಮಾಡ್ತೀಯ ಅಂತ ಕೇಳಿದ. ನಾನು ಯಾರು ನೀನು ಅಂಥೇಳಿ ಅಂದಕ್ಕೇನೆ ಜಿಕ್ಕೊತ ಜಿಕ್ಕೊತ ಓಡ್ ಹೋಗ್ಬಿಟ್ಟೆ ನಮ್ಮ ಅವನ ಹತ್ರ. ಓ ದಮ್ ಹತ್ತಂಗ ಕುಂತೆ ನಮ್ಮ, ಯಾಕಯ್ಯವ ಇಂಥ ಪರಿ ಓಡ್ಕೊತ ಬಂದಿಲ್ಲ ಅಂತ. ಏನು ಇಲ್ವೇ ಅಂತಂದೆ. ಏನು ಹೇಳಿಲ್ಲ ಅಂಜಿ. ಮತ್ತು ಹೊಳ್ಳಿ ಹೊಲಕ್ಕಿಂದ ಬ ಬರಕತ್ತಿದ್ದೆ ಒಂದು ಐದ್ರ ಸುಮಾರು. ಮತ್ತೆ ನಿಂತಿದ್ದ. ಹಾಂ, ಮತ್ತೆ ಕೇಳಿದ, ನಾನಿನ್ನ ಭಾಳ ಪಿರುತಿ ಮಾಡ್ತೀನಿ ಅಂತಂದ. ನನಗೆ ಅಂಜಿಗೆ ಬಂತು, ಯಾರವ ಇವ, ಏನಾರ ಮಾಡಿದ್ರೆ ಏನು ಮಾಡೋಕಂತ ಮತ್ತೆ ಉಳ್ಕೊತ ಉಳ್ಕೊತ ಹೋದೆ. ಹೋಗಿ ಮನೆ ಮುಕ್ಕೊಂಡೆ, ಬರೀ ಅದ ಬರಕತ್ತ ತಲೆಯಾಗ. ಮತ್ತೆ ಮರ್ದಿನ ಮತ್ತೆ ಅದ ಟೈಮ್ಗೆ ಹೊಲಕ್ಕೆ ಹೊಂಟಿದ್ದೆ. ಅವನು ಅದ ಟೈಮ್ಗೆ ಪಾಡ್ಚಲ್ ಹಿಡ್ಕೊಂಡು ನಿಂತಿದ್ದ. ನನಗಿಂತ ದೊಡ್ಡವನೇ ಇದ್ನವ. ಹ್ಞೂ ಮತ್ತೆ ಬಂದ, ನಾನಿನ್ನ ಪಿರುತಿ ಮಾಡ್ತೀನಿ, ಲಗ್ನ ಹಾಕಿನಿ, ನೀನು ನನ್ನ ಪಿರುತಿ ಮಾಡ್ತೀಯ ಅಂತ ಕೇಳಿದ. ನಾನು ಏನೇನೋ ಕೈ ಸದಕ್ಕೆ ಮುಟ್ಲಿಲ್ಲ, ಬರೀ ನಿಂತು ಕೇಳ್ತಿದ್ನ. ನನಗೆ ಅಂಜಿಗೆ ಬಂತು. ಹಂಗೆ ಮೆಲ್ಲಕ್ಕೆ ಹೋದೆ, ಒಳ್ಳೆ ನೋಡ್ಕೊತ ಹೋದೆ. ಅವ ಬಂಗಾರಿ ಬಂಗಾರಿ ಅಂದ. ಆ ನನ್ನ ಹೆಸರು ಬಂಗಾರಿ ಅನ್ನೋದು ಅವ್ನಿಗೆ ಗೊತ್ತಿಲ್ಲ. ಅಂದ್ರೆ ಬಂಗಾರಿ ಚಿನ್ನಿ ಅಂತ ಹಿಂಗೆ ಕರೆದ. ನನಗೊಂಥರ ಆತು. ಹಂಗೆ ಓಡ್ಕೊತ ಓಡ್ಕೊತ ಹೋದೆ. ಮತ್ತೆ ಬಂದೆ. ಹಾಂ, ಮತ್ತೆ ನಿಂತಿದ್ದ. ಮತ್ತೆ ಹಂಗ ಅಂದ. ಮಕ್ಕೊಂಡ್ರೆ ಬರೀ ಯಾವುದೇ ತಲೆಯಾಗ ಬರಾಕತ್ತಿ ಬಿಡ್ತು ನನಗೆ. ಅವ್ನು ನೋಡ್ಬೇಕು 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 ಅನ್ಸಕತ್ತಿ ಬಿಡ್ತಲೇ ಆಶಿ ನನಗೆ ಯಾಕೆ ನಂಗೆ ಗೊತ್ತಿಲ್ಲ. ಮತ್ತೆ ಮರುದಿನ ನೋಡಿದ್ರೆ ಅವ ಬಂದೇ ಇಲ್ಲ. ಎರಡು ಮೂರು ದಿನ ಆತು ಬರಲೇ ಇಲ್ಲ. ಎರಡು ಮೂರು ದಿನ ಆದ್ಮೇಲೆ ಮತ್ತೆ ಬಂದ. ಯಾಕ ನೀ ಏನ ನನ್ನ ಪಿರುತಿ ಮಾಡ್ತಿಲ್ಲ, ನೀನು ಏನ ಹೇಳಿದ್ನಲ್ಲ, ಏನು ಅನ್ ಏನಾಯ್ತು ಹೇಳಂದ. ನಾನು ನಕ್ಕೋತ ಹಂಗೆ ಹೋಗ್ಬಿಟ್ಟೆ. ನಾ ಏನು ಹೇಳಿಲ್ಲ, ಬರೀ ನಗಾಕತ್ತೆ. ಇದ್ರ ಅವನು ನಕ್ಕ ನಕ್ಕು ಹೊಳ್ಳಿ ಮತ್ತೆ ಸಾಲಿ ಬಿಟ್ಟು ನಾನು ಅದ ಟೈಮ್ಗೆ ಹೊಲಕ್ಕೆ ಹೋಗಿ ಹೊಳ್ಳಿ ಬಂದೆ. ಅವಾಗೂ ಬಂದು ನಿಂತಿದ್ದ. ಹಂಗ ನಗ ನಕ್ಕ, ನಾನು ನಕ್ಕೆ. ಹೊಳ್ಳಿ ನಕ್ಕಿದ್ದಷ್ಟೇ ಕರೆಯಲೆ ನನಗೆ ನೋಡಕ್ಕೆ ಬಂದರು ಮರ್ದಿನ. ಹ್ಞೂ ನಿಮ್ಮ ಗೌಡ್ರದು ನೋಡೋಣ ಒಪ್ಕೊಂಡ್ರು. ಇವನಿಗೆ ಹೇಳ್ಬೇಕಂತೇಳಿ ಬಂದೆ ನಾನು. ಅವ ಯಾಕ ಸಾಲಿಗೂ ಬರಲಿಲ್ಲ. ಎರಡು ಮೂರು ದಿನ ನಿಂತು ನೋಡಿದೆ, ಅಲ್ಲೇ ನಿಂತಿದ್ದೆ ಬಿಸಿಲ ಕಾಯ್ಕೋತ. ಅವ ಬರಲೇ ಇರ್ಲಿಲ್ಲ, ಮೂರ್ನಾಲ್ಕು ದಿನ ಆದ್ರೂ ಬರಲೇ ಇಲ್ಲ. ನಮ್ಮ ಮನ್ಯಾಗ ಒಂದ ತಿಂಗಳದಾಗ ಲಗ್ನ ಮಾಡಿಕೊಟ್ಬಿಟ್ರು. ಹೊಳ್ಳಿ ನನ್ನ ಲಗ್ನ ಆಗಿಂದವ ಬಂದ. ಆದ್ರೆ ಅವನಿಗೆ ನಾ ಮಾರಿ ತೋರಿಸ್ಲಿಲ್ಲ. ಮರಿಯಾಗಿ ತುಂಬ ಸೆರಗು ಹೊತ್ಕೊಂಡು ಹೋಗ್ಬಿಟ್ಟೆ. ಅವ ಇಲ್ಲಿವರೆಗೂ ಅದಾನ, ಸತ್ತಾನ, ಎಲ್ಲದಾನ, ಲಗ್ನ ಆಗೈತೆ ಏನೋ ಒಂದು ಗೊತ್ತಿಲ್ಲ. ಆದ್ರೆ ಅವ್ನ ನೆನಪು ಮಾತ್ರ ನನ್ನ ಮನಸ್ಸಿನಾಗ ಹಂಗ ಕೂತೈತಿ ಆಸಿ. ಏನ್ ಮಾಡ್ಲಿ, ಯಾರ ಪಿರುತಿ ಅಂದ್ಗಳನ್ನ ನನಗದ ನೆನಪಾಗುತ್ತೆ. ಆದ್ರೆ ಈಗಿನ ಪಿರುತಿಗತೆ ಅಲ್ಲ ನಮ್ಮ ಪಿರುತಿ. ಅವ ಎಲ್ಲದನ ಏನೋ ಗೊತ್ತಿಲ್ಲ, ಆದ್ರ ಮನಸ್ಸಿನಾಗ ಹಂಗ ಐತಿಲೇ, ಹಂಗ ಐತಿ. ಅವ ಒಂದಿನ ನನ್ನ ಹಿಂಗ್ ಮುಟ್ಟಿ ಮಾತಾಡ್ಲಿಲ್ಲ, ದೂರದಿಂದ ನಿಂತು ಮಾತಾಡ್ಸ್ತಿದ್ದ, ನಗುತ್ತಿದ್ದ, ಹೊಕ್ಕಿದ್ದ. ಆದ್ರೆ ಏನ್ ಮಾಡೋದು, ಅವ ಎಲ್ಲದ ನಾನು ಮಾರಿನೇ ನೋಡಿಲ್ಲ. ನಾನೀಗಿಟ್ಟು ದಪ್ಪಾಗಿನಿ ಹಿಂಗದೀನಿ, ಅವಾರ ನನ್ನೇನ್ ನೋಡಿ ಕಂಡಿಡಿತಾನೆ ಹೇಳು? ವಯಸ್ಸಾಗೈತಿ, ಅವಂಗೂ ವಯಸ್ಸಾಗಿರ್ಬೇಕು. ಏನ್ ಮಾಡೋದು? ಇದ ನೋಡವ ಇವ, ಇದ ನನ್ನ ಕತಿ.
ಅಂದ್ರೆ ನಾ ಸಾಲಿಗೆ ಹೋಗಾಗ ಬರಾಗ ನನ್ನ ಫಸ್ಟ್ ಪಿರುತಿ ಮಾಡಿದ್ದು ಈಕಿನ್ನ ನಾನು. ಅದಕ್ಕೆ ನನಗೆ ಈಕಿನ ಎಲ್ಲೇ ನೋಡೀನಿ ಎಲ್ಲೇ ನೋಡೀನಿ ಅಂತ ಅನ್ಸಕತ್ತಿತ್ತು. ಈಕಿನ್ನ ನಾನು ಭಾಳ ಹಚ್ಕೊಂಡಿದ್ದೆ ನಾನು. ನನಗೆ ಆರಾಮಿಲ್ಲ ಅಂತ ಹೇಳಿ ಎರಡು ಮೂರು ದಿನ ಹೋಲೇ ಇಲ್ಲ. ಅಷ್ಟ್ರಾಗ ಈಕಿಂದ ಮದ್ವೆನೂ ಫಿಕ್ಸ್ ಆಗೈತಿ. ಹಿಂದಗಡಿ ಯಾಕೆ ಬರಲಿಲ್ಲ ಈಕಿ, ಯಾಕೆ ಬರಲಿಲ್ಲ ಅಂತ ನಾನು ನಿಂತು ನಿಂತು ಹೊಕ್ಕಿದ್ದೆ. ಹಾಂ, ಈಕಿ ಪಾಪ ನಾನು ಮರ್ತೇ ಇಲ್ಲ. ಈಕಿನ ಮನಸ್ಸಿನಾಗೂ ನನ್ನ ಮೇಲೆ ಭಾಳ ಪಿರುತಿ ಐತಿ. ದೇವರು ಆಟ ಆಡ್ಬಿಟ್ಟ, ನನ್ನ ಜೀವನದಾಗ ಆಟ ಆಡ್ಬಿಟ್ಟ. ಆ ಸುಳೆ ಮಗ ಹಾಂ ಬೀರಪ್ಪ ನನ್ನ ಸಾಯಿಸಿಬಿಟ್ಟ. ಇಲ್ಲಿಕಂದ್ರೆ ಹೋಗಿ ನಿಂತು ಬಂಗಾರಿ ನಾನಾ ಅಂತ ಹೋಗಿ ನಿಂತು ಮಾತಾಡಿಸ್ತಿದ್ನೆ ಏನ. ಏನು ಮಾಡಲಿ ಈಗ, ದೆವ್ವ ಆಗಿ ನಾನು ಆಕಿನ ಮುಂದೆ ನಿಂದ್ರಕ್ಕಾಗತ್ತಿಲ್ಲ. ಆದರೂ ನಾನು ಮಾತಾಡಿಸ್ತೀನಿ, ಒಂದಲ್ಲ ಒಂದು ಸರಿ ಆಕಿ ನಿಂದ್ರಿಸಿ ಮಾತಾಡಿಸ್ತೀನಿ. ನಾನಾ ಬಂಗಾರಿ ಆಕಿ ಅವನು ಅಂತ ಹೇಳ್ತೀನಿ. ಪಾಪ ಎಷ್ಟು ನನ್ನ ಮೇಲೆ ಪಿರುತಿ ಇಟ್ಕೊಂಡಾಳ, ಇನ್ನೂ ಮರ್ತಿಲ್ಲ ಇಟ್ಟು ವಯಸ್ಸಾದರೂ. ಹಾಂ, ಏನು ಮಾಡಲಿ ಏನು ಮಾಡಲಿ, ಏನೂ ಮಾಡೋಕ್ಕಾಗಂಗಿಲ್ಲ. ಹಾಂ, ಲಗ್ನ ಆಗಿ ಮೊಮ್ಮಕ್ಕಳು ಕಾಣಕತ್ತಾಳ, ಇನ್ನೇನು. ಹ್ಞೂ ಇರಲಿ, ಚಂದಾಗಿರಲಿ. ಆದ್ರೆ ಈಕಿನ ಬಿಟ್ಟು ನಾ ಎಲ್ಲಿ ಹೋಗಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ.
ಬಂಗಾರಕ್ಕ, ಯವ್ವ ಬ್ಯಾಸರ ಮಾಡ್ಕೋಬೇಡ. ಇಷ್ಟೆಲ್ಲ ನಡೆದೈತೆ ನಿನ್ನ ಜೀವನದಾಗ, ಇಂಥ ದೊಡ್ಡದು. ಯಪ್ಪ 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 ಯಪ್ಪ, ಆದ್ರೂ ನೀ ಗಟ್ಟವ ಯವ್ವ, ಭೂಮಿ ಮ್ಯಾಗ ಬದುಕಿ ಅಂದ್ರ ಗಟ್ಟಿ ನೀನು. ಇಂಥ ಪಿರುತಿ ಕಳ್ಕೊಂಡು ಬದುಕಿಯ ಯಾರಾಗಿದ್ರ ಏನಾರ ಸತ್ತ ಹೊಕ್ಕಿದ್ರೆ, ಈ ಸಾಗಿ ತಗೊಂಡು ಸತ್ತ ಹೊಕ್ಕಿದ್ರವ ಬಂಗಾರಕ್ಕ, ಆದ್ರ ನೀ ಬದುಕಿಯಲ್ಲ. ಹಾ, ಗಿರೇಟು ಗಿರೇಟು ಬಿಡು ನೀನು. ಹಾ ಯಪ್ಪ ದೇವ್ರೇ, ಇಂಥದೊಂದು ಪಿರುತಿದು ಕತೆ ಐತಿ ನಿನ್ ಹಿಂದ. ನನ್ನಂತೆ ಆಗಿದ್ರೆ ನಾ ಸತ್ತ ಹೊಕ್ಕಿದ್ ನೋಡುವ ಇವ, ಸತ್ತ ಹೊಕ್ಕಿದ್ದೆ. ಪಾಪ ನೀ ಸಾಯ್ಲರ ಬದುಕಿ ಇಷ್ಟೆಲ್ಲ ಜೀವನ ನಡೆಸಿ ಇಟ್ಟು ಶ್ರೀಮಂತಳ ಆಗ್ಬಿಟ್ಟಿಯವ ಈಗ ನೀನು. ಹ್ಮ್ ಅಂದ್ರ ನಿನ್ ಮಾತಿನ ಅರ್ಥ ಏನ್ಲೇ? ನಾ ಸಾಯ್ಬೇಕಿತ್ತ? ಆ ಒಂದಲ್ಲ ಒಂದಿನ ನನ್ನ ಕಣ್ಣೆದ್ರ ಬಂದ ಬರ್ತಾನ ನಂಬಿಕೆ ಐತ್ಲೇ ನನಗ? ಏನ್ ಮಾತಾಡಕತ್ತಿ? ನಿಮ್ದಕ್ಕೆ ಯಾಕ ಇಲ್ಲಿ ಬಂದ್ ಕುಂತೈತಿ? ನಿಮ್ದಕ್ಕೆ ಅಳಗತ್ತೈತಿ ಬಂಗಾರಕ್ಕ? ಹಾ? ಅಯ್ಯಯ್ಯ, ಇಟ್ಟು ದೂರ ಬಂದೈತಿ ನಿಮ್ದಕ್ಕೆ.
ಯವ್ವ ಆಸಿ, ನಿನ್ ಸಂಬಂಧ ನಾಯಿ ತಿರ್ಗದಂಗ್ ತಿರುಗಿ ನೋಡಿ, ಹುಡುಕಿ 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 ಸಾಕಾಗಿತ್ತು. ಆಕಿ ಮಲ್ಲವನ್ ಮನೆಗೆ ಹೋಗಿದ್ದೆ. ಆಕಿ ಮಲ್ಲ ಇದ್ರೆ ಯವ್ವ ನನಗ ಒಗ್ಯಾಕ್ ಬರ್ತೀನಿ ಅಂತ ಹೇಳ, ಅದಕ್ಕೆ ಕೂತೀನಿ ಯವ್ವ. ಫೋನ್ ಮಾಡಿದ್ರೆ ಫೋನ್ ಚುಚುಡಪ್ಪು ಚುಚುಡಪ್ಪು ಅಂತ ಬರಾಕತೈತಿ, ಎಲ್ಲಿ ಏನ ಗೊತ್ತಿಲ್ಲ ಅಂತಂದು. ಹಿಂದಗಡೆ ಇಲ್ಲಿ ನಮ್ಮ ಕುರಿ ಅದಾವು ನೋಡ್ಕೊಂಡ್ರೆ ಹೋದ್ರ ಅಂತೇಳಿ ಈ ಕಡೆ ಬರಾಕತ್ತೀನಿ. ಬರೋಟ್ಲೆ ಇಲ್ಲಿ ಇಬ್ರು ಕುಂತೀರಿ ನೋಡಿ ಗುಡ್ಡದ ಮ್ಯಾಗ. ಯಾಕೆ ಇಲ್ಲಿ ಬಂದು ಕೂತೀರಿ ಇಬ್ರು? ಹಾ,
ನಮ್ಮ ಬಂಗಾರಿ ನಾನು ಒಂದಲ್ಲ ಒಂದಿನ ಕಣ್ಮುಂದೆ ಬರ್ತೀನಿ ಅಂತ ತಿಳ್ಕೊಂಡು ಜೀವಂತವಾಗದಾಳ. ಎಷ್ಟು ಪಿರುತಿ ಐತಿ ನನ್ನ ಮ್ಯಾಲಿಕಿಂದು. ನಾನಾ ತಪ್ಪು ಮಾಡಿದೆ, ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಿರುತಿ ಮಾಡ್ತೀನಿ ಅಂತ ಹಿಂದಿಂದ ಅಡ್ಡಾಡಿದೆ. ಆದರೂ ನನ್ನ ಮೊದಲನೇ ಪ್ರೀತಿ ಅಲ್ಲ, ನಾನೂ ಮರ್ತಿಲ್ಲ. ಇವರೇನು ತಂತಿ ಕೂದಲ್ದೇಕಿ ಈಕಿ ಬಂದು ನಿಂತ್ಬಿಟ್ರು. ಅವ್ರಿನ್ನ ಏನೇನು ಮಾತಾಡ್ತಿದ್ರ ಏನ. ಅಯ್ಯಯ್ಯ ದೇವರೇ, ನಂದಿದೇ ಆಯ್ತು ಹಣೆ ಬರ.
ನನ್ನೇ ಕುಡ್ಕಾಕತ್ತಿದ್ದಿ? ಇಲ್ಲಲ್ಲೇ ನಮ್ಮ ಪ್ರೇಮಿ ಹೆಂಗದಾಳ ಏನ ಪದ್ದವ್ರ ಮನ್ಯಾಗ ಪದ್ದಿನ ಒಟ್ಟ ಎಲ್ಲಿ ಕಂಡೇ ಇಲ್ಲ. ಅದಕ್ಕೆ ಕೇಳಕಂತ ಹೇಳಿ ಬಂದ್ನಿವ ಅಟ್ಟ. ಅವರು ಆಳಕತ್ತಿದ್ಲು, ಹೆಂಗೈತೆ ಏನ ನಮ್ಮ ಹುಡುಗಿ ಗೊತ್ತೇ ಇಲ್ಲ, ಒಂದಿಟ್ಟು ಸುದ್ದಿನೇ ಇಲ್ಲ, ಎಲ್ಲಿ ನೋಡೇ ಇಲ್ಲ ಅಂತಂದು ಅದಕ್ಕೆ ಬಂದಿವ ಇವ. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ವೀಕ್ಷಕರೇ.